ಈಗಾಗಲೇ ಒಂದ್ ವಿಷಯ ಗಮನಕ್ಕೆ ಬರ್ತೀನಿ. ಏನು ಪ್ರತಿಭಟನೆ ಒಂದು ಮುಂಚೆನೆ ನನಗೆ ಮಾಹಿತಿ, ನಿನ್ನೆ ಗಣೇಶ ಚತುರ್ಥಿ ಹಬ್ಬ ಇದ್ರು ಕೂಡ ನನ್ನ ಜೊತೆ ನೇರ ಕಾಂಟ್ಯಾಕ್ಟ್ ಇದ್ರು ತಮ್ಮವ್ರು ಯಾರೋ ಫೋನ್ ಮಾಡಿ ನಮ್ಗೆ ಈ ತರ ಮಾಡ್ತಾ ಇದೀವಿ ಅಂದ್ರೆ ಫೋನಲ್ಲೇ ಶಾಂತಿಯುತ ಪ್ರತಿಭಟನೆ ನಮ್ಗೆ ಯಾವತ್ತೂ ಸಹಕಾರ ಇರುತ್ತೆ ಅಂತ ಹೇಳಿ, ಆದ್ರೂ ಕೂಡ ನಮ್ಮ ಫಾರ್ಮ್ಯಾಟ್, ಅಫಿಷಿಯಲ್ ಫಾರ್ಮ್ಯಾಟ್ ಮಿಸ್ ಆಗ್ಬಾರ್ದು ಅಂತ ಹೇಳಿ ತಕ್ಷಣವೇ ತಮ್ಮ ಹತ್ರ ಅನುಮತಿ ಪತ್ರವನ್ನ ಕಳಿಸ್ಕೊಟ್ಟಿದ್ವಿ. ಯಾಕೆ ಹೇಳಿ ತಾವು ಶಾಂತಿಯುತ ಪ್ರತಿಭಟನೆ ಮಾಡ್ತೀರಿ ಅನ್ನೋ ಉದ್ದೇಶ ಇಟ್ಕೊಂಡೆ ಕಳಿಸಿದೀವಿ. ತಮ್ಮ ಶಾಂತಿಯುತ ಪ್ರತಿಭಟನೆಗೆ ಪ್ರತಿಭಟಿಸುವುದಕ್ಕಾಗಿ ಅದು ಕೂಡ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದಿರ್ತಕ್ಕಂಥ ನೋಡಿಕೊಂಡಾಗ. ಆದ್ರೆ ಬೇಡಿಕೆಯನ್ನ ತಾವೇ ನಮ್ಮಂದ ಇಟ್ಟಿದ್ರಿ. ಇಲ್ಲಿ ಸಾಕಷ್ಟು ಹೋರಾಟ ಮಾಡಿದ ಅನುಭವ ಇದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ತಮ್ಗೆಲ್ರಿಗೂ ಗೊತ್ತಿದೆ. ಆಡಳಿತ ವರ್ಗ ಮತ್ತೆ ಆಡಳಿತ ವರ್ಗದಲ್ಲಿ 36 ಇಲಾಖೆ, ಇಷ್ಟೆಲ್ಲಾ ತಮ್ಮ ಆಡಳಿತ ಅನುಭವ ಇದೆ ಅಂತ ಉದ್ದೇಶ ಇಟ್ಕೊಂಡು ಇನ್ನು 22 ಬೇಡಿಕೆಗಳನ್ನ ಇಟ್ಟಿದ್ರೆ 22 ಬೇಡಿಕೆಗಳನ್ನ ಸಂಬಂಧಪಟ್ಟ ಇಲಾಖೆವಾರು ನಾನು ಮಾಹಿತಿಯನ್ನ ಪಡೆದುಕೊಳ್ತೀನಿ. ಮಾಹಿತಿಯನ್ನ ಪಡೆದುಕೊಂಡು ತಮ್ಮ ಮುಂದೆ ಏನಾಗಿದೆ, ಏನ್ ಮಾಡಬಹುದು ಅಂತೇಳಿ ಈ ಪೋತ್ನಾಳ ನಾಗರಿಕರ ವೇದಿಕೆಗೆ ಮಾಹಿತಿಯನ್ನ ನಮ್ಗೆ ತೋರಿಸ್ತೀವಿ. ಅದಾದ ನಂತರ ಈ ಸಂಬಂಧಪಟ್ಟಂತ ಸ್ಟೇಟಸ್ ಏನ್ ತೆಗೆದುಕೊಂಡ ಸ್ಟೇಟಸ್ ಅನ್ನ ತಮ್ಮ ಗಮನಕ್ಕೆ ತಂದು ತಾವು ಈಗ ಅಧಿಕಾರಿ ವರ್ಗದ ಕೆಲಸ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ ಮತ್ತು ಸಾರ್ವಜನಿಕರಿಂದ ಏನ್ ಮಾಡ್ಬೋದು ಅಂತೇಳಿ ಅದನ್ನು ಕೂಡ ತಮ್ಮ ಇಲ್ಲಿ ಅಧಿಕಾರಿ ಮತ್ತು ಸಾರ್ವಜನಿಕರು ಇಬ್ಬರು ಸೇರಿದ್ರೆ ಮಾತ್ರನೇ ಸಾಧ್ಯ. ಹೀಗಾಗಿ ನಾನು ಎರಡು ಅಂಶಗಳನ್ನ ಗಮನಕ್ಕೆ ತಗೊಂಡ್ಬರ್ತೀನಿ. ಈಗಾಗಲೇ ಸಮುದಾಯ ಆರೋಗ್ಯ ಕೇಂದ್ರ ಮೇಲ್ದರ್ಜೆಗೆ ಏರಿಸಿದ್ದು, ಅದು ಆರೋಗ್ಯ ಸಮಿತಿಯಲ್ಲಿ ನಾನು ಕೂಡ ಸದಸ್ಯನಾಗಿರೋದ್ರಿಂದ ಈಗಾಗಲೇ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ 30 ಗುಂಟೆ ಇದೆ. ಅದು 30 ಗುಂಟೆಗೆ ನಾವು ಈಗಾಗಲೇ ಹದ್ದುಬಸ್ತನ್ನ ನಾವು ಹಾಕಿದೀವಿ. ಹದ್ದುಬಸ್ತು ಹಾಕಿ ಅಲ್ಲಿ ಇರ್ತಕ್ಕಂಥವರು ದಾನ ಮಾಡ್ತಾ ಇದ್ದಾರೆ ಅಂತ ಗಮನಕ್ಕೆ ಬಂದಿದೆ. ಈಗಾಗಲೇ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ಸಂಗ್ರಹ ಮಾಡಿದ್ವಿ. ಶೀಘ್ರದಲ್ಲೇ ಈಗಾಗಲೇ ನಮ್ಮ ಹದ್ದುಬಸ್ತು ಮಾಡಿ 30 ಗುಂಟೆಯನ್ನ ಇದೆ. ಮೇಲ್ದರ್ಜೆಗೆ ಏರಿಸಿದ ನಂತರ ಎಷ್ಟು ಬೇಕಿದೆ, ಎಸ್ಟಿಮೇಟ್ ಕಾಪಿ ಮತ್ತೆ TH ಅವರ ಜೊತೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅದಾದ ನಂತರ ಇದು ಇಮಿಡಿಯೇಟ್ ಆಗಿ ಕೆಲಸ ಆಗುವಂತ ಸಾಧ್ಯತೆ ಇದೆ. ಇದು ನಂಬರ್ 1. ತಕ್ಷಣ ಏನಂತಂದ್ರೆ ಈಗ ಹೋಗ್ತಾನೆ ಬಸ್ ಡಿಪೋ ಅವ್ರ ಜೊತೆ ಮಾತಾಡ್ತೀನಿ ನಾನು, ಮ್ಯಾನೇಜರ್ ಜೊತೆ, ಯಾಕೆ ನಿಲ್ತಾ ಇಲ್ಲ ಅಂತೇಳಿ. ಇದೇನಂತ ಅದಕ್ಕೆ ದೊಡ್ಡ ಕಾಯ್ದೆ ರೂಪಿಸಿ ಕಾನೂನು ರೂಪಿಸಿ ಮಾಡುವಂತದ್ದೇನ್ ಕೆಲಸ ಅಲ್ಲ. ಹೀಗಾಗಿ ಯಾಕೆ ನಿಲ್ತಾ ಇಲ್ಲ ಅಂತ ಕೇಳ್ತೀನಿ. ಅದ್ರದ್ದು ಏನ್ ಅಪ್ಡೇಟ್ ಅಂತ ತಗೊಂಡು ತಕ್ಷಣ ಇದ್ರ ಬಗ್ಗೆ ನಾನು ನೇರವಾಗಿ ಕೇಳ್ತೀನಿ. ಈಗ ಇದಾದ ನಂತರ ಸಾಕಷ್ಟು ಕಾಲೇಜ್ಗಳಾಗಿರ್ಬೋದು ಅಥವಾ ರೈಲು ನಿಲ್ದಾಣಗಳಾಗಿರ್ಬೋದು, ಯಾಕ ಏನು ಅಂತೇಳಿ ನಾವೇ ಅಪ್ಡೇಟ್ ತಗೊಳ್ತೀವಿ. ಹೀಗಾಗಿ ತಕ್ಷಣದ ಕೆಲಸಗಳು ಏನಾಗ್ಬೇಕು ಅದನ್ನ ಸಂಬಂಧಪಟ್ಟ ಅಧಿಕಾರಿ ಜೊತೆ ಕೆಲಸ ತಗೊಳ್ತೀವಿ. ಇನ್ನು ಈಗ ರೈಲ್ವೆ ನಿಲ್ದಾಣ ಅಂತೀರಲ್ಲ, ರೈಲ್ವೆ ನಿಲ್ದಾಣ ತಮ್ಗೆಲ್ರಿಗೂ ಗೊತ್ತಿದೆ, ಯಾವ ನಿಲ್ದಾಣವನ್ನು ಸ್ಥಾಪನೆ ಮಾಡ್ಬೇಕು, ಯಾರು ಮಾಡ್ಬೇಕು, ಯಾಕಾಗಿ ನಿಲ್ದಾಣ ಆಗ್ಬೇಕು, ಅದ್ರದ್ದು ಇನ್ಸ್ಟ್ರಕ್ಷನ್ ಏನಿರುತ್ತೆ ಅಂತೇಳಿ ಅದ್ರದ್ದು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಕೇಂದ್ರ ಸರ್ಕಾರವನ್ನು ರೈಲ್ವೆ ಡಿಪಾರ್ಟ್ಮೆಂಟ್ ಕೇಳಬೇಕಾಗಿರುತ್ತೆ. ಕುಡಿಯುವ ನೀರು ಈಗಾಗಲಿ ಮತ್ತೆ ಅನ್ನಮ್ಮ ಜಮೀನ್ ಇದನ್ನು ಸ್ಮಶಾನ ಭೂಮಿಗಳ ಹದ್ದುಬಸ್ತು ಅಂತ ಹೇಳ್ತೀರಲ್ಲ, ಇದು ಹದ್ದುಬಸ್ತು ತಕ್ಷಣನೇ ನಮ್ಮ ಇಲ್ಲೇ ಇದ್ದಾರೆ, ನಮ್ಮ ಆರ್ ಇದ್ದಾರೆ, ಅದು ಹದ್ದುಬಸ್ತು ಇದು ಶಿಫಾರಸ್ ಮಾಡಿರೋದು ತಾಲೂಕು ಸರ್ವೆ ವಿಶ್ವನಾಥ್ ಇದ್ದಾರೆ, ನಾವು ಕಳಿಸಿ ರೆಫರ್ ಮಾಡ್ತೀವಿ. ಈಗ ಇದನ್ನ ರೆಡಿ ಆಗ್ಬೇಕು ಇದನ್ನ ಹದ್ದುಬಸ್ತಿಗೆ. ಎಲ್ಲೇ ಸ್ಮಶಾನಗಳು ನಮ್ಮ ವ್ಯಾಪ್ತಿಗೆ ಬರೋದ್ರಿಂದ ಇದ್ರ ಹದ್ದುಬಸ್ತು ತಕ್ಷಣವೇ ಮಾಡಿಸ್ತೀವಿ. ಇವತ್ತೇ ಸಂಜೆನೆ ಲೆಟರ್ ಹಾಕಿ ನಾಳೆನೆ ಹದ್ದುಬಸ್ತು ಕಳಿಸ್ತಿದ್ದೀನಿ, ನಾಳೆನೆ ಕಳಿಸ್ತೀನಿ. ಜೊತೆಗೇನೆ ಇನ್ನು ಏನ್ ಹೆಚ್ಚುವರಿ ಏನಿದೆಯಲ್ಲ ಅದ್ರ ಸಂಬಂಧಪಟ್ಟವರು ತಮ್ಮ ಜೊತೆನೆ ಒಂದು ಮನವಿ ತಗೊಂಡು ತಮ್ಮ ಉಲ್ಲೇಖ ಹಾಕೊಂಡು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ತಮ್ಮ ಜೊತೆನೆ ಪೋತ್ನಾಳ ಗ್ರಾಮ ಪಂಚಾಯತಿ ಅಥವಾ ಹಿರೇಕೊಟ್ನಿಕಲ್ ನಾಡ ಕಚೇರಿ ಆಗಿರ್ಬೋದು, ಅದು ಪೋತ್ನಾಳ ಗ್ರಾಮ ಪಂಚಾಯತಿಯಲ್ಲೇ ನಾವು ಸಭೆ ಕರೆಯೋಣ. ಇನ್ನೊಂದು ಸರಿ ಪೋತ್ನಾಳಲ್ಲೇ ಕರೆಯುವಂತದ್ದನ್ನ ನಾವು ಮುಂದಿನ ದಿನದಲ್ಲಿ ವ್ಯವಸ್ಥೆ ಮಾಡ್ತೀವಿ. ಹೀಗಾಗಿ ಇಲ್ಲಿವರೆಗೆ ಏನ್ ತಮ್ಮ ಪ್ರತಿಭಟನೆಗಳ ಅಂಶಗಳ ಜೊತೆಗೇನೆ ಶಾಂತಿಯುತ ಪ್ರತಿಭಟಿಸಿರತಕ್ಕ ಎಲ್ಲಾ ಪ್ರತಿಭಟನೆಕಾರರಿಗೆ ಓಕೆ ಅಕ್ರಮದ ಮರಳಿಗೆ ಪೊಲೀಸರು ಬೀಟ್ ಬರ್ತಾ ಇದ್ದಾರೆ ಅನ್ನೋ ನಾನು CP ಅವ್ರ ಜೊತೆ ಮಾತಾಡ್ತೀನಿ. ಈಗ ನಾವು 8 ಜನರನ್ನ ಸ್ಟಾಪ್ ಹಾಕಿದ್ವಿ ನಾವು. ಅಂದ್ರೆ 8 ಜನರ ನಾನ್ ಬಂದ ಮೇಲೆನೆ 8 ಜನರನ್ನ ಅಪಾಯಿಂಟ್ ಮಾಡ್ಕೊಂಡಿದೀವಿ ನಾವು. ಇದ್ರಲ್ಲಿ ಏನೋ ಹೋಮ್ ಗಾರ್ಡ್ ಅವ್ರ ಪ್ರತಿ 24x7 ಇರ್ತದೆ ಅವ್ರಿಗೆ. ಮತ್ತೆ ಬೀಟ್ ಪೊಲೀಸರು ಏನಿದೆ ಅಂತ ಹೇಳಿ ನಾನು ಅಪ್ಡೇಟ್ ತಗೊಳ್ತೀನಿ. ಏನು ಎಷ್ಟು ಈ ನಡುವೆ ಎಷ್ಟು ಪೆನಾಲ್ಟಿ ಹಾಕಿದ್ರು ಅಂತ ಹೇಳಿ ಮೈನಿಂಗ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಕೂಡ ಮಾತಾಡ್ತೀನಿ. ಎಷ್ಟು ಪೆನಾಲ್ಟಿ ಹಾಕಿತ್ತು, ಎಷ್ಟು FIR ಹಾಕಿದ್ರು.
ಮುಖ್ಯ ಅಲ್ಲ ಸರ್, ಅದನ್ನ ನಿಂತ್ರಿಗಿನ.
ಇಲ್ಲ ಇಲ್ಲ, ಇದು ನಿಲ್ಲಕ್ಕಿಂತ ಮುಂಚೆನೆ ಅದ್ರದ್ದು ಏನ್ ಮಾಡ್ತಾ ಇದಾರೆ ಅಂತ ತಗೋಬೇಕು. ಇಷ್ಟೆಲ್ಲ ಮಾಡಿದ್ರು ಕೂಡ ಯಾಕೆ ನಿಲ್ತಿಲ್ಲ ಅಂತ ಸೆಕೆಂಡ್ ಪ್ರಶ್ನೆಗೆ ಬರುತ್ತೆ.
ಪ್ರತಿ ಗುರುವಾರ ಸಂಜೆ ಪೊಲೀಸರು ಯಾವತ್ತೂ ಗುರುವಾರ ಗ್ಯಾಸ್ ಎಂತಿಲ್ಲ, ಏನೇನಿಲ್ಲ, ಲೆಕ್ಕ ಇಲ್ಲ.
ಓಕೆ, ಅದೇ ಓಕೆ, ಇಲ್ಲಿ ಏನು ಅಂಶ ಹೇಳಿದ್ರೆ ಆ ಉದ್ದೇಶ ಇಟ್ಕೊಂಡು ಮಾತಾಡಿ. ನೀವು ಸಂತಿ ಪೊಲೀಸರು ಅಂತ ಹೇಳಿ ಅಂಶ ಮಾಡಿದ್ರೆ ನಾನು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೆ.
ಅಲ್ಲ, ಗುರುವಾರ ದಿನ ಟ್ರಾಫಿಕ್ ಕಂಟಿನ್ಯೂ.
ಇದ್ರ ಬರೀರಿ ನೀವು.